Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಗುರುವಾರ ಅಂದಾಗ ನಮಗೆ ಮುಖ್ಯವಾಗಿ ನೆನಪಾಗುವಂಥದ್ದು ಗುರುರಾಯರನ್ನು ಪೂಜಿಸುವಂಥದ್ದು, ಸಾಯಿನಾಥರನ್ನು ಆರಾಧನೆ ಮಾಡುವಂಥದ್ದು, ಲಕ್ಷ್ಮೀ ದೇವಿಯ ವಾರ ಅಂತಲೇ ಹೇಳ್ಬಹುದು. ಯಾಕಂದರೆ ಗುರುವಾರ ಶುಕ್ರವಾರ ಅನ್ನೋದು ತುಂಬ ವಿಶೇಷತೆಯಿಂದ ಇರುತ್ತೆ. ಎಲ್ರಿಗೂ ಕೂಡ ನಮಗೆ ಒಂಥರ ವಾರದಲ್ಲಿ ಎಲ್ಲರೂ ಕೂಡ ನಿತ್ಯದ ಪೂಜೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂತ ಹೇಳಿದ್ರು ಗುರುವಾರ ಶುಕ್ರವಾರ ಅಂತ ಪೂಜೆಯನ್ನು ಮಾಡ್ಕೊಳ್ತಾ ಇರ್ತಾರೆ. ನಾವು ಪೂಜೆ ಮಾಡ್ಕೊಳ್ಳಿ ಬಿಡಲಿ, ಪರಿಹಾರವನ್ನು ಮಾಡ್ಕೊಳ್ಳಿ ಮುಖ್ಯವಾಗಿ. ಯಾಕಂದರೆ ಗುರುಬಲ ಅಂತ ಇದ್ದಾಗ ಮನುಷ್ಯನಿಗೆ ಕೆಲಸ ಕಾರ್ಯಗಳು ನಮ್ಮ ಲೈಫಲ್ಲಿ ಯಾವುದು ಅಷ್ಟೇ ನಿಲ್ಲೋದಿಲ್ಲ, ಮುಂದೆ ನಡ್ಕೊಂಡು ಹೋಗ್ತಾನೇ ಇರುತ್ತೆ. ಅಂದರೆ ನಾವು ಯಾವುದೇ ಕೆಲಸ ಕೈಗೆ ಎತ್ಕೊಂಡ್ರೂ ತುಂಬ ಚೆನ್ನಾಗಾಗುತ್ತೆ, ಡಿಸಪಾಯಿಂಟ್ ಆಗೋದಿಲ್ಲ. ಮುಖ್ಯವಾಗಿ ಜೀವನಕ್ಕೆ ಒಂದು ಕೆಲಸ ಅಂತ ಬೇಕೇ ಬೇಕಲ್ವ? ಅದು ಇಷ್ಟದ ಕೆಲಸ ಆಗಿರಬಹುದು, ದುಡಿಮೆ ಅಂತ ಇದ್ದೇ ಇರುತ್ತೆ. ಆ ಕೆಲಸಗಳು ನಮಗೆ ಮುಖ್ಯವಾಗಿ ಕೆಲಸ ಅನ್ನೋದು ಸಿಗುತ್ತೆ. ಖಾಲಿ ಕೈಯಲ್ಲಿ ನಾವು ಕುತ್ಕೊಳ್ಳೋದಿಲ್ಲ. ಚೆನ್ನಾಗಿ ನಾವು ಏನು ಒಂದು ಲೈಫನ್ನು ಈ ರೀತಿಯೇ ಜೀವಿಸಬೇಕು ಜೀವನ ಅನ್ನೋದು ಕೆಲವೊಬ್ಬರಿಗೆ ಅದೊಂಥರ ಸಿದ್ಧಾಂತ ಅನ್ನೋ ಥರನೇ ಇರುತ್ತೆ. ಅಂತಹವ್ರಿಗೆ ಇದೇ ಲೈಫ್ ನಾವು ಯಾವ ರೀತಿ ಇಟ್ಕೊಂಡಿದ್ದೀವಿ ನೋಡಿ, ಅದೇ ಲೈಫ್ ಅಂತ ಅಂದ್ಕೊಳ್ತಾರೆ. ಅದಕ್ಕೆ ಮೀರಿದಂಥ ಲೈಫ್ ಅನ್ನೋದು ಗುರುಬಲ ಅನ್ನೋದು ಯಾರಿಗೆ ಇರುತ್ತೆ ನೋಡಿ, ಆಶೀರ್ವಾದ ಜಾಸ್ತಿ ಇದ್ದಾಗ ತುಂಬಾ ಬಿಂದಾಸಾಗಿರುತ್ತೆ. ಆ ಗುರು ಆಶೀರ್ವಾದ ಪಡ್ಕೊಳ್ಳೋದಕ್ಕೆ ನಾವು ಯಾವಾಗಲೂ ಅಷ್ಟೇ ಗುರುವಿನ ಒಂದು ಆ ಕಲ್ಲರು ಅಂತ ಏನು ಹೇಳ್ತೀವಿ, ಹತ್ತಿರವಾಗಿರುವಂಥದ್ದು ಅಂದರೆ ಅದು ಅರಿಶಿಣ. ಅರಿಶಿಣವನ್ನು ನಾವು ಪರಿಹಾರಕ್ಕಾಗಿ ತಗೊಂಡಾಗ ಮುಖ್ಯವಾಗಿ ಗುರುವಾರದ ದಿನ ವಾರ ಪೂರ್ತಿನೂ ಅಷ್ಟೇ ನೀವು ಸ್ನಾನದ ನೀರಿಗೆ ಒಂದು ಪಿಂಚಷ್ಟು ಅರಿಶಿಣ ಹಾಕಿ ಸ್ನಾನವನ್ನು ಮಾಡ್ತಾಯಿದ್ರೆ ಗುರು ಆಶೀರ್ವಾದ ಅನ್ನೋದು, ಗುರುಬಲ ಅನ್ನೋದು ಸಿಗುತ್ತೆ. ನಾವು ಯಾವಾಗಲೂ ನೆನಪಾಗೋದಿಲ್ಲ ಅಥವಾ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ಇದೆಲ್ಲ ಸಾಧ್ಯ ಆಗೋದಿಲ್ಲ ಅಂತ ಹೇಳಿದ್ರೆ ಗುರುವಾರದ ದಿನ ಆದರೂ ನೀವು ಆರಾಮಾಗಿ ಸ್ವಲ್ಪ ಸ್ನಾನದ ನೀರಿಗೆ ಅರಿಶಿಣವನ್ನು ಹಾಕಿ ಸ್ನಾನ ಮಾಡಿ, ತದನಂತರ ಗುರುವಾರದ ದಿನಗಳಲ್ಲಿ ಹಳದಿ ಬಟ್ಟೆಗಳನ್ನು ಹಾಕೋದಕ್ಕೆ ಪ್ರಯತ್ನಿಸಿ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಕಷ್ಟಗಳು ಕಡಿಮೆ ಆಗಿಬಿಡುತ್ತೆ, ನಮಗೆ ಸಂತೋಷ ಅನ್ನೋದು ಜಾಸ್ತಿ ಆಗುತ್ತೆ, ನೆಮ್ಮದಿ ಅನ್ನೋದು ಜಾಸ್ತಿ ಆಗುತ್ತೆ. ಎಲ್ಲಿ ಸಂತೋಷ ನೆಮ್ಮದಿ ಅನ್ನೋದು ಇರುತ್ತೋ ಆ ಜಾಗದಲ್ಲಿ ಯಶಸ್ಸು, ಐಶ್ವರ್ಯ, ಸಂಪತ್ತು ಎಲ್ಲವೂ ತಾನಾಗೇ ಬರುತ್ತೆ. ಮನೆಯಲ್ಲಿ ನೆಗೆಟಿವನ್ನು ಓಡಿಸುವಂಥ ಶಕ್ತಿ ಅರಿಶಿಣದ ನೀರಿಗಿದೆ. ನಾವು ಯಾವಾಗಲೂ ಅಷ್ಟೇ ಹಬ್ಬ ಹರಿದಿನಗಳು ಏನೇ ಪರಿಹಾರಗಳು ಮಾಡಿಕೊಂಡ್ರೂ ಸ್ವಲ್ಪ ಅರಿಶಿಣದ ನೀರನ್ನು ನಾವು ಪ್ರೋಕ್ಷಣೆ ಮಾಡ್ತೀವಲ್ವ, ಆ ರೀತಿ ಸ್ನೇಹಿತರೆ ಅದಕ್ಕೆ ಅದರದ್ದೇ ಆದಂಥ ಒಂದು ಶಕ್ತಿ ಇರೋದ್ರಿಂದ ಲಕ್ಷ್ಮೀ ದೇವಿಗೆ ಅರಿಶಿಣದ ನೀರು ಅನ್ನೋದು ಬಹಳ ಇಷ್ಟವಾಗಿರುವಂಥದ್ದು. ಇದನ್ನು ನಾವು ಸಾದಾ ಸೀದಾ ಯಾವಾಗಲೂ ಅಷ್ಟೇ, ನಿಮಗೆ ಯಾವಾಗೆಲ್ಲ ತೋಚುತ್ತೋ ಹಾಗೆಲ್ಲ ಮಾಡ್ಕೊಳ್ಬಹುದು. ಗುರುವಾರ ಯಾಕೆ ಅಷ್ಟೊಂದು ಸ್ಪೆಷಲ್ಲು ಅಂದರೆ, ನಾವು ರಾಯರಿಗೋಸ್ಕರ ಮಾಡಿಕೊಳ್ಳುವಂಥ ಪೂಜೆಗಳಿರುತ್ತೆ, ಸಾಯಿನಾಥರಿಗೆ ಮಾಡಿಕೊಳ್ಳುವಂಥ ಪೂಜೆಗಳಿರುತ್ತೆ. ಅಂದರೆ ಆ ದಿನಗಳಲ್ಲಿ ಎಷ್ಟೋ ಜನ ಪೂಜೆ ವ್ರತಗಳನ್ನು ಮಾಡ್ಕೊಳ್ತಾ ಇರ್ತಾರೆ. ಅದಕ್ಕೆ ಮುಂಚೆ ನೀವು ಈ ರೀತಿ ಅರಿಶಿಣದ ನೀರನ್ನು ಮನೆಯಲ್ಲಿ ಪ್ರೋಕ್ಷಣೆ ಮಾಡಿದಾಗ ಮನೆಯಲ್ಲಿರುವಂಥ ಆ ಕೆಟ್ಟ ಶಕ್ತಿ, ನೆಗೆಟಿವ್ ಅನ್ನೋದು ಹೊರಟೋಗುತ್ತೆ. ಇನ್ನು ರಾತ್ರಿ ನೀವು ಸಂಜೆ 6 ಗಂಟೆಯ ಮೇಲೆ 9-10 ಗಂಟೆ ಒಳಗಡೆನೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ನೀಟಾಗಿ ಒಂದು ಗ್ಲಾಸ್ ನೀರನ್ನು ತಗೊಂಡ್ಬಿಡಿ. ಗಾಜಿನ ಲೋಟದಲ್ಲಿ ತಗೊಂಡ್ರೆ ಉತ್ತಮವಾಗಿರುತ್ತೆ. ಯಾಕಂದರೆ ಗಾಜು, ನೀರು ಇವೆರಡೂ ಕೂಡ ನಮ್ಮ ಮನೆಯಲ್ಲಿರುವಂಥ ಹಾಗೂ ನಮ್ಮಲ್ಲಿರುವಂಥ ನಕಾರಾತ್ಮಕ ಆಲೋಚನೆಗಳು, ನಕಾರಾತ್ಮಕ ಶಕ್ತಿ ಎರಡನ್ನು ಎಳೆದು ಬಿಸಾಕುವಂಥ ಶಕ್ತಿ ಪಂಚಭೂತಗಳಲ್ಲಿ ಒಂದಾಗಿರುವಂಥ ನೀರಿಗೆ ಹಾಗೂ ಗಾಜಿಗೆ ಇದೆ. ಅದಕ್ಕೆ ಅದರಲ್ಲಿ ನೀರನ್ನು ಹಾಕಿ ಸ್ವಲ್ಪ ಅರಿಶಿಣವನ್ನು ಹಾಕಿ, ಅರಿಶಿಣ ಒಂದು ಸ್ಪೂನ್ ಅಷ್ಟು ಹಾಕಿದ್ರೂ ಕೂಡ ಸಾಕಾಗುತ್ತೆ. ಗುಲಾಬಿ ರೇಖೆಗಳು ಇದ್ದಾಗ ನೀವು ಆರಾಮಾಗಿ ಗುಲಾಬಿ ರೇಖೆಗಳನ್ನು ಹಾಕ್ಕೊಳ್ಳಿ. ಹಾಗೂ ನಮಗೆ ಈ ಸ್ಯಾಂಡಲ್ ಪರ್ಫ್ಯೂಮ್ ಅಂತಲೂ ಕೂಡ ಬರುತ್ತೆ, ಅದಿದ್ದರೆ ಹಾಕಿ. ಇಲ್ಲಾಂದರೆ ರೋಸ್ ವಾಟರು, ಲಕ್ಷ್ಮೀ ದೇವಿಗೆ ಅಂತ ಗುಲಾಬಿಯದ್ದು ಪರ್ಫ್ಯೂಮ್ ಇರುತ್ತೆ, ಮಲ್ಲಿಗೆಯದ್ದಿರುತ್ತೆ. ಅಂದರೆ ಆ ಒಂದು ಫ್ರೇಗ್ರೆನ್ಸ್ ಇರುವಂಥದ್ದು ತಾಯಿಗೆ ತುಂಬ ಇಷ್ಟ. ಇದರಲ್ಲಿ ಯಾವುದಿರುತ್ತೋ ನಿಮ್ಮ ಮನೆಯಲ್ಲಿ ಹಾಕಿ. ಅಕಸ್ಮಾತ್ ನಮ್ಮ ಮನೆಯಲ್ಲಿ ಇದು ಯಾವುದು ಇಲ್ಲಕ್ಕ ಅಂತ ಹೇಳಿದ್ರೆ ಬರೀ ಗುಲಾಬಿ ರೇಖೆಗಳೇನಾದರೂ ಇದ್ದರೆ ಹಾಕ್ಕೊಳ್ಳಿ. ಗುಲಾಬಿ ರೇಖೆಗಳು ಇಲ್ಲ ಅಂತ ಹೇಳಿದ್ರೆ ನೀವು ಚಾಮಂತಿ ಬರುತ್ತಲ್ವ, ಅದರ ಒಂದು ಆ ಪೆಟಲ್ಸನ್ನು ಕೂಡ ತೆಗೆದುಬಿಟ್ಟು ಈ ನೀರಲ್ಲಿ ಹಾಕಿ ಸ್ವಲ್ಪ ಅರಿಶಿಣ ಹಾಕಿ ಕರ್ಪೂರವನ್ನು ಪುಡಿ ಮಾಡಿಬಿಟ್ಟಿದೆ ಇದರಲ್ಲಿ ಹಾಕಿ. ಈ ಪರ್ಫ್ಯೂಮ್ ಬದಲು ಕರ್ಪೂರವನ್ನು ಹಾಕಿ. ಇಷ್ಟನ್ನು ನಾವು ಹಾಕಿದ್ಮೇಲೆ ಅದು ಶಕ್ತಿದಾಯಕವಾದ ಅರಿಶಿಣದ ನೀರಾಗಿ ಪ್ರಿಪೇರ್ ಆಗುತ್ತೆ. ಅದನ್ನು ನೀವು ಒಂದು ಎಲೆ ಆಗಿರಬಹುದು, ಮಾವಿನ ಎಲೆ ಆಗಿರಬಹುದು, ಅಥವಾ ಒಂದು ಹೂವು ಏನಾದರೂ ತಗೊಳ್ಳಿ. ಅದನ್ನು ಡಿಪ್ ಮಾಡಿ ಮನೆ ಮೇಲೆ, ಮನೆ ಒಳಗಡೆ ಮೂಲೆ ಮೂಲೆಯಲ್ಲೂ, ವಿಂಡೋ, ಬಾಗಿಲು ಎಲ್ಲ ಕಡೆ ಕೂಡ ಪ್ರೋಕ್ಷಣೆ ಮಾಡಿ. ಈ ಥರ ಪ್ರೋಕ್ಷಣೆ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಲಕ್ಷ್ಮೀದೇವಿ ಶ್ರೀ ಮಹಾವಿಷ್ಣುವಿನ ಜೊತೆ ಮನೆಗೆ ಬರ್ತಾಳೆ ಸ್ನೇಹಿತರೆ. ಯಾಕೆ ಅಂದರೆ ಮಹಾಲಕ್ಷ್ಮಿಗೆ, ಶ್ರೀ ಮಹಾವಿಷ್ಣುಗೆ ನಮ್ಮ ಮನೆಯ ಮೇಯ್ನ್ ಡೋರ್ ಇರುತ್ತಲ್ವ, ಅದು ತುಂಬ ಇಷ್ಟ. ಪ್ರತಿ ಒಂದು ಮನೆಯಲ್ಲೂ ನೋಡ್ತಾರೆ. ಅದಕ್ಕೆ ಯಾವಾಗಲೂ ಅರಿಶಿಣ ಕುಂಕುಮ ರಂಗೋಲಿ ಅನ್ನೋದು ಬಿಟ್ಟಿರಬೇಕು, ಖಾಲಿ ಬಿಡಲೇಬಾರ್ದು. ಬಾಗಿಲ ಮೇಲೆ ಸ್ವಸ್ತಿಕ್ಕು, ಹೋಮು ಇದು ಎಲ್ಲವೂ ಬರೆದಾಗ ನೆಗೆಟಿವ್ ಅನ್ನೋದು ನಮ್ಮ ಮನೆ ಮೇಲೆ ಬೀಳೋದಿಲ್ಲ. ಅದಾದ ಮೇಲೆ ಮನೆಯೆಲ್ಲ ನೀವು ಅರಿಶಿಣದ ನೀರನ್ನು ಸ್ವಲ್ಪ ಸ್ವಲ್ಪನೇ ಪ್ರೋಕ್ಷಣೆ ಮಾಡಿಕೊಂಡು ತದನಂತರ ಮೇಯ್ನ್ ಡೋರ್ ಹತ್ರ ಬರಬೇಕು. ಮೇಯ್ನ್ ಡೋರ್ ಹತ್ರ ತುಂಬ ಜನ ಒಂದು ಡೋರು, ವಿಂಡೋಸ್ ಎಲ್ಲವೂ ಜೊತೆಯಲ್ಲೇ ಇಟ್ಟಿರ್ತಾರೆ. ಆ ಥರ ಇಟ್ಟರೂ ನೀವು ಆರಾಮಾಗಿ ಮೇಯ್ನ್ ಡೋರ್ ಮೇಲೆ, ಕೆಳಗಡೆ ಹೊಸ್ತಿಲ ಮೇಲೆ, ಅಕ್ಕಪಕ್ಕದಲ್ಲಿ ಎಲ್ಲವೂ ಪ್ರೋಕ್ಷಣೆ ಮಾಡಿ. ಈ ಥರ ಪ್ರೋಕ್ಷಣೆ ಮಾಡೋದು ಮಾತ್ರ ನಮ್ಮ ಮನೆ ಒಳಗಡೆ ನಕಾರಾತ್ಮಕ ಶಕ್ತಿ ಅನ್ನೋದು ಪ್ರವೇಶ ಆಗೋದಿಲ್ಲ. ತುಂಬ ಅದ್ಭುತಗಳು ಆಗುತ್ತೆ ಸ್ನೇಹಿತರೆ. ಅದ್ಭುತ ಅಂದರೆ ಯಾವ ರೀತಿ ಆಗುತ್ತೆ ಅಂತ ಕೆಲವೊಬ್ರಿಗೆ ಅನ್ನಿಸ್ಬಹುದು. ಕಷ್ಟಗಳು ದೂರ ಆಗುತ್ತೆ, ಸಂತೋಷ ಅನ್ನೋದು ಬರುತ್ತೆ. ಸಂತೋಷ ಯಾವಾಗಿರುತ್ತೆ? ನಮ್ಮ ಲೈಫಲ್ಲಿ ಏನೆಲ್ಲ ಇನ್ಕಂಪ್ಲೀಟ್ ಇರುತ್ತೆ ನೋಡಿ, ಅದೆಲ್ಲವೂ ಕಂಪ್ಲೀಟ್ ಆಗುತ್ತೆ. ಆಗ ನಾವು ನೆಮ್ಮದಿಯಾಗಿರ್ತೀವಲ್ವ, ಸಂತೋಷದಿಂದ ಇರ್ತೀವಲ್ವ. ದುಡ್ಡು ಕಾಸಿಗಿರಬಹುದು ಅಥವಾ ವಿದ್ಯಾಭ್ಯಾಸಕ್ಕಿರಬಹುದು, ವ್ಯವಹಾರಕ್ಕಿರಬಹುದು, ಬಿಸ್ನೆಸ್ ಅಂತ ಏನು ಹೇಳ್ತೀವಿ, ಎಲ್ಲದಕ್ಕೂ ಕೂಡ ಚೆನ್ನಾಗಿರುತ್ತೆ. ಅದೆಲ್ಲವೂ ಕೂಡ ಬರುತ್ತೆ ಯೋಗ. ಅಷ್ಟು ಚೆನ್ನಾಗಿರುವಂಥ ಪರಿಹಾರವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಪರಿಹಾರವನ್ನು ನೀವು ಮಾಡಿಕೊಳ್ಳುವಾಗ ನಂಬಿಕೆ ಇಟ್ಟು ಪೂರ್ತಿ ನಂಬಿಕೆಯಿಂದ ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ಒಳ್ಳೆಯದಾಗ.